ಯಾವ ಕಾರಣಕ್ಕೆ?
ಸೊ ಏರಿಯಾ ಫೆಮಿಲಿಯರೈಸ್ ಆಗ್ಬೇಕಲ್ಲ, ಚಾರ್ಜ್ ತಗೊಂಡಾದ್ಮೇಲೆ ಪ್ರತಿ ಸ್ಟೇಷನ್ಗೆ ಹೋಗಿ ಸ್ಟೇಷನ್ ವ್ಯಾಪ್ತಿ ಹೆಂಗೆ ಇದೆ, ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನು ಸಮಸ್ಯೆ ಇದೆ, ರೈತರು ಇಲ್ಲಿ ಏನು ಬೆಲೆ ಮಾ- ಮಾಡ್ತಾ ಇರ್ತಾರೆ ಮತ್ತು ಇಲ್ಲಿ ಏನು ಸಮಸ್ಯೆ ಬರ್ತದೆ ಜನರಿಗೆ ಮತ್ತು ಪೊಲೀಸಿಗೆ ಏನು ಸಮಸ್ಯೆ ಇರ್ತದೆ, ಪೊಲೀಸಿಂಗ್ ಹೆಂಗೆ ಮಾಡಬೇಕು, ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕಂದ್ರೆ ಫಿಸಿಕಲಿ ನೋಡಬೇಕು. ಸೊ ಅದಕ್ಕಾಗಿ ಒಂದು ಫೆಮಿಲಿಯರೈಸೇಷನ್ ಬಂದಿದ್ದೀನಿ. ಮತ್ತು ಒಂದೊಂದು ಏರಿಯಾನಲ್ಲಿ ಒಂದೊಂದು ಪ್ರಾಬ್ಲಮ್ ಇರ್ತದೆ. ಇಲ್ಲಿ ಕೊ- ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಮುಖ ಪ್ರಾಬ್ಲಮ್ ಏನಂದ್ರೆ ರೋಡ್ ಆಕ್ಸಿಡೆಂಟ್. ಸುಮಾರು ಸಾವಿರ ಜನ ಪ್ರ- ವರ್ಷದಲ್ಲಿ ಜೀವಹಾನಿ ಆಗ್ತಾ ಇದ್ದಾರೆ. ಸೊ ಪೊಲೀಸ್ ಅಲ್ಲಿ ಇದು ಮೇಜರ್ ಜವಾಬ್ದಾರಿ ನಮ್ದು. ಇದರಲ್ಲಿ ಒಂದು ಇನ್ನೂರು ಜನ ನಾವು ಕಾಪಾಡ್ತೀವಿ ಅಂದ್ರೆ ನಾವು ಹಾಕಿರೋ ಸ್ಟಾರ್ಕ್ ಒಂದು ಬೆಲೆ ಇರ್ತದೆ, ಇಲ್ಲಾಂದ್ರೆ ಇದಕ್ಕೇನು ಬೆಲೆ ಇಲ್ಲ. ನಾವು ಆ, ಅ- ಅದು ಸ್ವಲ್ಪ ಕಡಿಮೆ ಮಾಡೋದಕ್ಕೂ ಪ್ರಯತ್ನ ಮಾಡಬೇಕು. ಅದಕ್ಕೆ ನಾವು ಇಲ್ಲಿ ಗಾಡಿ ಇದೆಲ್ಲ ಇಷ್ಟು ಫೆಸಿಲಿಟೀಸ್ ಎಲ್ಲ ಇರೋದು. ಸೊ ಈಗ ಪ್ರಯಾರಿಟಿಯಲ್ಲಿ ನಾವು ರೋಡ್ ಆಕ್ಸಿಡೆಂಟ್ ತಗೊಂಡಿದೀವಿ. ಆ, ಮುಂದಿನ ವರ್ಷಕ್ಕೆ ರೋಡ್ ಆಕ್ಸಿಡೆಂಟ್ ಕಡಿಮೆ ಮಾಡೋದು ಮತ್ತೆ ಯಾವುದೇ ಒಂದು ಸಾರ್ವಜನಿಕರು ಪೊಲೀಸ್ ಸ್ಟೇಷನ್ಗೆ ಬರುವಾಗ ಪೊಲೀಸರು ಕೂಡ ಸರಿಯಾಗಿ ಸ್ಪಂದಿಸಬೇಕಂದ್ರೆ ಸೂಚನೆಗಳನ್ನ ಮತ್ತೆ ಮತ್ತೆ ನೀಡ್ತಾ ಇದೀವಿ. ಒಂದು ಜೆನ್ಯೂನ್ ಕೇಸ್ಗಳಲ್ಲಿ ಯಾವುದೇ ಎಫ್ ಐ ಆರ್ ಮಾಡಲ್ಲ ಅಂದ್ರೆ ಹೇಳಬಾರ್ದು. ಆ, ಸುಳ್ಳು ಕೇಸ್ ಒಂದು ವೇಳೆ ಕೊಡ್ತಾರೆ ಅಂದ್ರೆ ಅವ್ರ ಮೇಲ್ಗಡೆ ಕಾನೂನು ರೀತಿಯಲ್ಲಿ ಯಾರು ಸುಳ್ಳು ಕೇಸ್ ಕೊಡ್ತಾರೋ ಅವ್ರ ಮೇಲ್ಗಡೆ ಕಂಪ್ಲೇಂಟ್ ತಗೊಳ್ಬೇಕಂದ್ರೆ ಹೇಳ್ತಾ ಇದೀವಿ. ಸೊ ಪೊಲೀಸರು ಪಬ್ಲಿಕ್ ಬಿಹೇವಿಯರ್ಸ್ ಜೊತೆಗೆ ಚೆನ್ನಾಗಿರಬೇಕು. ನಾವು ಕೂಡ ಎಲ್ಲರ ಜೊತೆ ಚೆನ್ನಾಗಿ ಮಾತಾಡಬೇಕು. ನಾವು ಸೀನಿಯರ್ ಆಫೀಸರ್ಸ್ ಒಂದು ಜೂನಿಯರ್ಸ್ ಅನ್ನ ಟ್ರೀಟ್ ಮಾಡೋದು, ಇಲ್ಲಿ ಟ್ರೀಟ್ ಮಾಡಬಾರದು, ಚೆನ್ನಾಗಿ ಮಾಡಬೇಕು. ಅದೇ ರೀತಿಯಲ್ಲಿ ಅವರು ಪಬ್ಲಿಕ್ ಅನ್ನು ಕೂಡ ಚೆನ್ನಾಗಿ ಮಾಡಬೇಕಂದ್ರೆ ಸೂಚನೆಗಳನ್ನು ನೀಡಿದ್ದೀವಿ.
ಸರ್, ಈಗ ವಾಹನಗಳು ಸರ್, ಬುಲೆಟ್ ಸೌಂಡ್ ಮಾಡೋದು
ಸರ್ ಇವಾಗ ರೀ
ಕರ್ಕ ಶಬ್ದಗಳು ಸರ್.
ಸರ್, ಮತ್ತು ಶಾರ್ಟ್ ಅದು ಹರ್ಸೋದು ಮಾಡ್ತಾರೆ ಸರ್ ಪಬ್ಲಿಕ್ದಾಗ ರೀ.
ಹ್ಮ್.
ಅದ್ರ ಬಗ್ಗೆ ತಾವೊಂದು.
ಸೊ ಅಂತ ಯಾವುದೇ ಮಾಹಿತಿ ಇದೆ ಇದಂದ್ರೆ ನೀವು ನಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಎನಿ ಎನಿಬಡಿ can share.
ಹಾಂ ಸರ್.
ನಿಮ್ಮ ಪೇಜಲ್ಲಿಂದ ಮಾಡಬೇಕಂದ್ರೆಲ್ಲ ಅನಾಮಧೇಯ ಪೋಸ್ಟ್ಗಳಿಂದ ನೀವು ಶೇರ್ ಮಾಡ್ತೀರಂದ್ರೆ ತಕ್ಷಣ ನಾವು ಕ್ರಮ ಕೈಗೊಳ್ತೀವಿ. ಇನ್ಸ್ಪೆಕ್ಟರ್ಗೂ ಮತ್ತು ಸಬ್ ಇನ್ಸ್ಪೆಕ್ಟರ್ಗಳಿಗೂ ಸೂಚನೆ ನೀ- ನೀಡಿದ್ದೀನಿ. ಸೊ ಯಾವುದೇ ಒಂದು ಮೈನರ್ ಡ್ರೈವಿಂಗ್ ಇರಲಿ, ರ್ಯಾಶ್ ಡ್ರೈವಿಂಗ್ ಇರಲಿ, ಕುಡಿದು ಬಿಟ್ಟು ಗಾಡಿ ಓಡಿಸ್ತಾರಂದ್ರೆ ಜೈಲಿಗೆ ಹಾಕ್ತೀವಿ.
ಮತ್ತು ಸರ್, ರಾಯಬಾಗದಾಗ ಪೊಲೀಸ್ ಸ್ಟೇಷನ್ ಸರ್ ಸಿಬ್ಬಂದಿ ಕೊರತೆ ಒಂದು ಸ್ವಲ್ಪ ಹೆಚ್ಚು ಸರ್.
ಸರ್ ಇವಾಗ ರೀ
ಅದ್ರ ಬಗ್ಗೆ ಸರ್ ತಾವೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸಿಬ್ಬಂದಿ ಏನೋ ಬೇಕು ಸರ್.
ಇನ್ನೊಂದ್ ಸ್ವಲ್ಪ ಸಿಬ್ಬಂದಿಗಳು ಬೇಕು ಸರ್.
ಇದು ಗವರ್ಮೆಂಟ್ ಲೆವೆಲ್ ಅಲ್ಲಿ ಆಗಬೇಕಾಗಿರೋ ಡಿಸಿಷನ್, ಅದು ನಾವು ಎಸ್ಕಲೇಟ್ ಮಾಡ್ತೀವಿ.
ಸರ್, ಇವಾಗ ಇನ್ನೂ ಬಡ್ಡಿ ವ್ಯವಹಾರ ಒಂದು ಸ್ವಲ್ಪ ಕೇಳಿ ಬರ್ತಾ ಇದೆ ಸರ್ ಮತ್ತೆ ಬಡ್ಡಿ.
ನೀವು ಯಾವಾಗ ಕಂಪ್ಲೇಂಟ್ ಕೊಡ್ತೀರ ಅಂದ್ರೆ ವಿತೌಟ್ ಡಿಲೇ ನಾವು ಎಫ್ ಐ ಆರ್ ಮಾಡೋದಕ್ಕೆ ರೆಡಿ ಇದೀವಿ. ಕಂಪ್ಲೇಂಟ್ ಕೊಡೋದು ನೀವು ಕೊಡಬೇಕು, ಇಲ್ಲ ನಮ್ ಗಮನಕ್ಕೆ ತಗೊಂಡ್ ಬರಬೇಕು. ಯಾರು ಇಂತಾಗ ಮಾಡ್ತಾರೆ ಅಂದ್ರೆ ನಮ್ ಗಮನಕ್ಕೆ ತಗೊಂಡ್ ಬರಬೇಕು.
ಸರ್, ಇನ್ನೂ
ಸರ್, ರಾಯಬಾಗ್ ಸ್ಟೇಷನ್ ನಾಲ್ಕು ಪಿ ಎಸ್ ಐಗಳದ್ದು ಇದು ಐತಿ ಸರ್. ಎರಡು ಜನ ಅದ ಸರ್, ಇನ್ನು ಎರಡು ಜನ ಹಾಕಬೇಕಂತ ವಿನಂತಿ.
ಫೆಬ್ರವರಿಲಿ ಬರ್ತಾರೆ. ಆಲ್ರೆಡಿ ಟ್ರೈನಿಂಗ್ ಅಲ್ಲಿ ಇದ್ದಾರೆ, ಆಲ್ರೆಡಿ ರೆಕ್ರೂಟ್ಮೆಂಟ್ ಆಯ್ತು, ಟ್ರೈನಿಂಗ್ ಅಲ್ಲಿ ನಡೀತಾ ಇದ್ದಾರೆ. ಫೆಬ್ರವರಿ ಆದ್ಮೇಲೆ ಆ, ಕೊರತೆ ಇರಲ್ಲ.
ಸರ್
ವಾಹನ ಒಂದು ಕೊರತೆ ಐತಿ ಸರ್ ಪಿ ಎಸ್ ಐಗಳು.
ಸೊ ಪಿ ಎಸ್ ಐ ಗಳಿಗೆ, ಇನ್ಸ್ಪೆಕ್ಟರ್ ಗಳಿಗೆ, ಪ್ರತಿ ಸ್ಟೇಷನ್ ಎಸ್ ಎಚ್ ಗಳಿಗೆ ನಾವು ವಾಹನ ಕೊಡ್ತೀವಿ. ಮುಂದಿನ ದಿವಸಗಳಲ್ಲಿ ಒಂದೊಂದಾಗಿ ಇವ ನಮ್ಮಲ್ಲಿ ಬಹಳಷ್ಟು ಕಡೆ ಎಂ ಎಲ್ ಎ ಅವರ ಸಹಕಾರದಿಂದ ನಾವು ವಾಹನಗಳು ಕೊಟ್ಟಿದ್ದಾರೆ. ಇನ್ನು ಮುಂದುವರೆದು ಗವರ್ಮೆಂಟ್ ಲಿಂದ ಮತ್ತು ಎಂ ಎಲ್ ಎ ಕಡೆಯಿಂದ ಸಹಕಾರ ತಗೊಂಡು ನಾವು ವಾಹನ.
ಸರ್
ಸರ್, ಅನ್ಯಾಯ ಆದವ್ರು ಕಂಪ್ಲೇಂಟ್ ಕೊಡ್ತಾರ್ರಿ. ಅವ್ರ ಕಂಪ್ಲೇಂಟ್ ಕೊಟ್ರೆ ಮತ್ತೆ ಅವ್ರ ಅಪೋಸಿಟ್ ಕ್ರಾಸ್ ಕಂಪ್ಲೇಂಟ್ ಮಾಡ್ತಾರೆ ಸರ್. ಅದನ್ನ ಅದ್ರ ಬಗ್ಗೆ ಸರ್.
ಯಾವ್ದು ಯಾವ್ದು ಬಗ್ಗೆ ಹೇಳ್ತಾರೆ?
ಕ್ರಾಸ್ ಕಂಪ್ಲೇಂಟ್ ಮಾಡ್ತಾ ಇಲ್ಲ sir.
Car cross complaint ಮಾಡ್ತಾರೆ ಸರ್.
ಈಗ ಎರಡು ಜನ
ಈಗ ಒಂದು ಕಂಪ್ಲೀಟ್ ಆಯ್ತಲ್ಲ ಸರ್, ಅಪೋಸಿಟ್ ಕಂಪ್ಲೀಟ್ ಒಂದು ಕೊಡತ್ತಾರ ಸರ್. ಅದ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳಿ.
ಒಂದು ಸ್ವಲ್ಪ ಪರಿಶೀಲನೆ ಮಾಡಿ.
ಅಂದ್ರೆ ತಗೊಳ್ತಾ ಇಲ್ಲ ಸರ್, ಕ್ರಾಸ್ ಕಂಪ್ಲೇಂಟ್ ತಗೊಳ್ತಾ ಇಲ್ಲ ಸರ್.
ಸರ್, ಪರಿಶೀಲನೆ ಮಾಡಿ ತಗೋಬೇಕು ಅನ್ನೋದು ನಮ್ದು.
ಸೊ ಈಗ ಎನಿ ಕಾಗ್ನಿಸಬಲ್ ಅಫೆನ್ಸ್ ಬರ್ತಂದ್ರೆ ನಾವು ಕಂಪ್ಲೇಂಟ್ ತಗೊಳ್ಬೇಕು. ಈಗ ಸೂಚನೆಯಲ್ಲಿ ಅದೇ ಕೊಟ್ಟಿದೀವಿ.
ಹ್ಞೂ ಹ್ಞೂ.
ಸೊ ಕಾಗ್ನಿಸಬಲ್ ಇರುತ್ತಂದ್ರೆ ಕೆಲವೊಂದು ಸುಳ್ಳು ಕಂಪ್ಲೇಂಟ್ ಬರ್ತಾ ಇದೆ ಅಂದ್ರೆ ಕಂಪ್ಲೇಂಟ್ ನಮ್ ಕಡೆ ಇದೆ. ಸೊ ಸುಳ್ಳು ಕಂಪ್ಲೇಂಟ್ ಒಬ್ಬರು ಕೊಡ್ತಾರೆ ಅಂದ್ರೆ ಅವ್ರ ಮೇಲ್ಗಡೆನು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶ ಇದೆ. ಅವರ ಮೇಲ್ಗಡೆನು ನಾವು ಕ್ರಮ ಕೈಗೊಳ್ತೀವಿ.
ಸರ್, ಇವಾಗ ರೀ ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಹೆಚ್ಚಾಗ್ತಾ ಇದೆ ಸರ್, ಮೈಕ್ರೋ ಫೈನಾನ್ಸ್.
ಸೊ ಇದು ಪೊಲೀಸ್ ಗಮನಕ್ಕೆ ನೀವು ತಗೊಂಡ್ ಬರಬೇಕು. ಪ್ರೆಸ್ನವರು ಇರ್ಲಿ, ಸಾರ್ವಜನಿಕರಿರ್ಲಿ, ನೀವು ಧೈರ್ಯವಾಗಿ ನೀವು ಮುಂದೆ ಬರಬೇಕು. ಅವಾಗ ನಾವು ಒಂದು ನಾಲ್ಕು ಕೇಸ್ ಹಾಕುವಾಗ ಅವ್ರಿಗೆ ಹೆದರಿಕೆ ಆಗುತ್ತದೆ. ನಾವು ಹಿಂದಿನ ಹಿಂದಿನ ಜಿಲ್ಲೆಯಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ಕೆಲಸ ಮಾಡುವ ಸಂದರ್ಭದಲ್ಲಿ ಒಂದು ಎರಡು ಕೇಸ್ ಆದ್ಮೇಲೆ ಇಂಥ ಮೈಕ್ರೋ ಫೈನಾನ್ಸ್ ಇರಲಿ, ಇಂಥ ವ- ಬಡ್ಡಿ ವಸೂಲಾತಿಗಳು ಮಾಡೋರ್ಗೆ ಹೆದರಿಕೆ ಇತ್ತು. ಸೊ ಒಂದು ಎರಡು ಕೇಸ್ ಆದ್ಮೇಲೆ ಹೆದರಿಕೆ ಆಗುತ್ತದೆ. ಫಸ್ಟ್ ಜನ ಮುಂದೆ ಬರಬೇಕು. ಸೊ ನೀವು ಎಸ್ಕಲೇಟ್ ಮಾಡಬೇಕು. ಪ್ರೆಸ್ ಅವರು ಮತ್ತು ಸಾರ್ವಜನಿಕರು ಎಸ್ಕಲೇಟ್ ಮಾಡೋ ಸಂದರ್ಭದಲ್ಲಿ ನಾವು ಕ್ರಮ ಕೈಗೊಳ್ಳೋದಕ್ಕೆ ರೆಡಿ ಇದೀವಿ.
ಸರ್, ಬಸ್ ನಿಲ್ದಾಣದಲ್ಲಿ ಬೈಕ್ ಸೌಂಡ ಹಾಗೂ ಕಿರಿಕಿ ಹೆಣ್ಮಕ್ಳಿಗೆ ಇದನ್ನ ಮಾಡತ್ತಾರ ಸರ್, ಚುಡಾಯಿಸೋದು ಮಾಡತ್ತಾರ ಸರ್.
ಸರ್
ನೀವು ಒಂದು ಉದಾಹರಣೆಗೆ ಯಾವುದೋ ಅಂತಾಗ ಆಗೋ ಸಂದರ್ಭದಲ್ಲಿ ನೀವು ಎಸ್ಕಲೇಟ್ ಮಾಡಿ ನಮ್ಮ ಪೇಜ್ಗೆ ನೀವು ಹಾಕಬಹುದು.
ಕಿರುಕುಳವನ್ನು ನೀಡತ್ತಾರ
ಆ ಸಂದರ್ಭದಲ್ಲಿ ನಮ್ಮ ಇಲಾಖೆಯಲ್ಲಿ ಇರುವವರಿಗೆ ಹೇಳ್ತೀವಿ, ಯಾಕೆ ನೀವು ಇದು ಆಗಿಲ್ಲ ಅಂದ್ರೆ ನಮ್ಮ ಇಲಾಖೆಯಲ್ಲಿ ಪ್ರಶ್ನೆ ಮಾಡ್ತೀವಿ, ಇಲಾಖೆ ವಿಚಾರಣೆಯನ್ನು ಕೈಗೊಳ್ತೀವಿ. ಈಗ ಸೂಚನೆ ನೀಡಲಾಯ್ತು, ಮುಂದುವರಿಯುವ ಸಂದರ್ಭದಲ್ಲಿ ಯಾವ್ದು ಕ್ರಮ ಆಗಿಲ್ಲ ಅಂದ್ರೆ ರಿವ್ಯೂ ಮಾಡಿ ಆಫ್ಟರ್ ಒನ್ ಮಂತ್ ಇದುವರೆ ಏನ್ ಮಾಡಿದಾರೆ ಅಂದ್ರೆ ಅದು ರಿವ್ಯೂ ಮಾಡ್ತೀವಿ.
ಸರ್
ಸರ್, ಕ್ರೈಮ್ ಕಡಿಮೆ
ಸರ್.
ಇವಾಗ ಲಾಸ್ಟ್ ಒನ್
ಆಗುತ್ತೆ ಅನ್ನೋ ಭರವಸೆ ಇದೆ ಸರ್. ನೀವು ಬಂದ ಮೇಲೆ ಕ್ರೈಮ್ ಕಡಿಮೆ ಆಗುತ್ತೆ ಅನ್ನೋ ಭರವಸೆ ಇದೆ ಸರ್ ಜನರಲ್ಲಿ.
ಎಫ್ I R ಜಾಸ್ತಿ ಆಗುತ್ತದೆ, ಕ್ರೈಮ್ ಕಡಿಮೆ ಆಗುತ್ತೆ ಅಂದ್ರೆ ನೀವು ಹೇಳಬೇಕು. ನಾನು ಬಂದಾದ್ಮೇಲೆ ಎಫ್ I R ಜಾಸ್ತಿ ಆಗುತ್ತದೆ, ಏನ್ ಮಾಡ್ತೀರಾ ಅಂದ್ರೆ ಎಫ್ I R ಮಾಡ್ತೀವಿ.
ಇಲ್ಲ ಸರ್, ತಮ್ಮ
ಸರ್ ಇವಾಗ ಲಾಸ್ಟ್ ಒನ್ ರೀ.
ಹಂಗೆ.
ತಾವು ಕೊಡುವಾಗ ಏನು ಸರ್ ಇದು ಮಾಡಿರಲ್ಲ ಸರ್, ಅದೇ ರೀತಿಯಲ್ಲಿ ಬೆಳಗಾವಿದಾಗೂ ಸ್ವಲ್ಪ ಇದು ಇದೆ.
ನಾವು ಕಾನೂನು ರೀತಿಯಲ್ಲೇ ಕ್ರಮ ಹೇಳ್ತೀವಿ,
ಸರ್, ನಿನ್ನೆ ತಾನೇ ಒಂದು ಜಾರಿ ಮಾಡ್ಯಾರ ಸರ್, ಯಾರ ಕುಡಿದು ವಾಹನ ಮಾಡಿ ಆಕ್ಸಿಡೆಂಟ್ ಮಾಡ್ರ ಅಂದ್ರೆ ಕೊಲೆ ಅಂತೇಳಿ ಕೇಸ್ ದಾಖಲೆ ಮಾಡಕತ್ತೀನಿ ಸರ್.
ದಾಖಲು ಮಾಡ್ತೀವಿ.
ಸರ್ ಇವಾಗ
ಸರ್, ಅದೊಂದು ಕಟ್ಟುನಿಟ್ಟಿನ ಕ್ರಮ ಇದೆ ಸರ್.
ತಿಳುವಳಿಕೆ ಎಲ್ಲ ಮತ್ತೆ ಮತ್ತೆ ನಾವು ಹೇಳಲ್ಲ, ಕೇಸ್ ಹಾಕಿ ಜೈಲಕ್ಕೆ ಹಾಕ್ತೀವಿ.
ಸರ್ ಇವಾಗ ಕಾರ್ಖಾನೆಗಳು ಸ್ಟಾರ್ಟ್ ಅದಾವಲ್ರಿ, ಈ ಹಾರುಗೇರಿ ಟೂ ಇಂದ ಇಲ್ಲಿ ಶಿವಶಕ್ತಿ ಫ್ಯಾಕ್ಟ್ರಿವರೆಗೆ ಸರ್ ಬಹಳಷ್ಟು ಇವ ಮಳ್ಳಿಯನ್ನ ತುಂಬ್ಕೊಂಡು ಹೋಗ್ತಕ್ಕಂಥ ಟ್ರ್ಯಾಕ್ಟರ್ಗಳು ಏನ್ ಮಾಡ್ತಾ ಇದಾವೆ ಅಂದ್ರೆ ರೀ, ನೀವು ಹೇಳಿದ ಆಗಲೇ ಹೇಳಿದಲ್ರಿ ಸರ್, ಫೋಟೋಪುರ ಹಾಕೊಂಡು ಹೋಗ್ತಾ ಇರ್ತಾರೆ. ಅದೊಂದು ಆಮೇಲೆ ಇಲ್ಲೇ ಹೊರಗಡೆ ಬಂದ ತಕ್ಷಣ ಸೌಂಡ್ ಆಫ್ ಮಾಡ್ತಾ ಇದ್ದಾರೆ ಸರ್. ಬಹಳಷ್ಟು ಈ ಜನಪದ ಸಾಹಿತ್ಯ ಜಾನಪದ ಹಾಕ್ತಾರೆ ಸೌಂಡ್.
ಈಗ ನಾವು ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ಗಳಿಗೆ ಸೂಚನೆ ಕೊಡ್ತೀವಿ.
ಅಶ್ಲೀಲ ಪದಗಳ.
ಕೊಟ್ಟಿ ಆದ್ಮೇಲೆ ಮತ್ತು ಆಫ್ಟರ್ ಒಂದು ವಾರ ಎರಡು ವಾರ ಆದ್ಮೇಲೆ ಇದರಲ್ಲಿ ನಾವು ಕೊಟ್ಟಿರೋ ಸೂಚನೆ ಮೇಲ್ಗಡೆ ಏನು ಮಾಡಿದಾರೆ ಅಂದ್ರೆ ಚೆಕ್ ಮಾಡ್ತೀವಿ. ಸೊ ಕೆಲಸ ಆಗಿಲ್ಲ, ಸಾರ್ವಜನಿಕರ ಕಂಪ್ಲೇಂಟ್ ಮತ್ತೆ ಮತ್ತೆ ಬರುತ್ತಂದ್ರೆ ಅದನ್ನ ಇಲಾಖೆಯಲ್ಲಿ ವಿಚಾರಣೆ ನಡೆಸ್ತೀವಿ. ಯಾಕೆ ನೀವು ಇದಂತಾಗ ಮಾಡಿಲ್ಲ ಅಂದ್ರೆ ವಿಚಾರಣೆ ನಡೆಸ್ತೀವಿ. ಆಫ್ಟರ್ ಒನ್ ಮಂತ್ ನಾವು ಬರುವಾಗ ನೀವು ಇದೇ ಕಂಪ್ಲೇಂಟ್ ಸರ್ ನೀವು ಹೇಳಿ ಆದ್ಮೇಲೆ ಏನೂ ಆಗಿಲ್ಲ ಅಂದ್ರೆ ಅವಾಗ ನಾನು ಉತ್ತರ ಕೊಡ್ತೀನಿ.
Thank you sir.
Thank you.
Thank you sir.